ಚೆಕ್ ಮಾಡಿ.
ಅದೃಷ್ಟದ ರೇಖೆಯನ್ನು ಯಾರು ತಾನೇ ಬದಲಾಯಿಸಬಹುದು?
Thank you ಅಪ್ಪ.
ಜನರಂತಾರೆ ಭಾಗ್ಯ ಯಾರ ಕೈಯಲ್ಲಿಯೂ ಇಲ್ಲ ಅಂತ. ಹಣೆ ಬರಹವನ್ನು ಜನರು ಮೇಲಿನಿಂದ ಬರೆದುಕೊಂಡು ಬಂದಿರುತ್ತಾರೆ. ತಪ್ಪಾಗಿ ಹೇಳ್ತಿದ್ದಾರೆ. ಬರೀ ಒಂದು ಬದಲಾವಣೆ ನಿಮ್ಮ ಅದೃಷ್ಟ ಬದಲಾಯಿಸಬಹುದು. ಟ್ರಕ್ ಬದಲಾಯಿಸಿ, ಅದೃಷ್ಟ ಬದಲಾಗುತ್ತೆ. ಹೆಚ್ಚು ಮೈಲೇಜ್ ಸಿಕ್ಕಿಲ್ಲ ಅಂದ್ರೆ ಟ್ರಕ್ ವಾಪಸ್. ಎಲ್ಲಕ್ಕಿಂತ ಹೆಚ್ಚು ಪೇಲೋಡ್, ಕನಿಷ್ಠ ನಿರ್ವಹಣಾ ವೆಚ್ಚ ಮತ್ತು ತ್ವರಿತ ಸರ್ವಿಸ್ನ ಗ್ಯಾರಂಟಿ ಮತ್ತು ಐಮ್ಯಾಕ್ಸ್ ಟೆಲಿಮ್ಯಾಟಿಕ್ಸ್ ಪರಿಹಾರದೊಂದಿಗೆ ಹೊಸ ಮಹಿಂದ್ರಾ FURIO eight ಭಾರತದ ಅತ್ಯಂತ ಲಾಭದಾಯಕ ಟ್ರಕ್. ಟ್ರಕ್ ಬದಲಾಯಿಸಿ, ಅದೃಷ್ಟ ಬದಲಾಗುತ್ತೆ.